ಈ ದೇವರು ಈ ಬ್ರಹ್ಮಾಂಡದಲ್ಲಿ ಪ್ರಾಣಿ, ಪಕ್ಷಿ, ಮನುಷ್ಯರನ್ನು ಸೃಷ್ಟಿ ಮಾಡಿದ್ದಾರೆ. ಅದೇ ರೀತಿ ಪ್ರಕೃತಿಯನ್ನು ಕೂಡ ಸೃಷ್ಟಿ ಮಾಡಿದ್ದಾರೆ. ಸೊ ಆ ಒಂದು ಪ್ರಾಣಿ ಪಕ್ಷಿಗಳಲ್ಲೂ ಹೆಣ್ಣು ಗಂಡು ಅಂತಿದೆ, ನಮ್ಮ ಮನುಷ್ಯ ಜೀವಿ ಒಂದು ಪ್ರಾಣಿಯಲ್ಲಿ ಕೂಡ ಹೆಣ್ಣು ಗಂಡು ಅಂತಿದೆ. ಬಟ್ ವ್ಯತ್ಯಾಸ ಏನಪ್ಪ ಅಂದರೆ, ಆ ಪ್ರಾಣಿ ಪಕ್ಷಿಗಳಲ್ಲಿ ಯಾವುದೇ ರೀತಿಯಾದಂಥ ತಾರತಮ್ಯ ಇಲ್ಲ, ಚೆನ್ನಾಗಿದ್ದಾವೆ ಅವುಗಳು. ಬಟ್ ನಮ್ಮ ಮನುಷ್ಯ ಪ್ರಾಣಿಯಲ್ಲಿ ಸಿಕ್ಕಾಪಟ್ಟೆ ತಾರತಮ್ಯ. ನಾವು ಗ್ರೇಟು, ನಾವು ಗ್ರೇಟು, ನಮಗೆ ಫ್ರೀಡಮ್ ಬೇಕು, ನಮ್ಗೆ ಇನ್ನೊಂದು ಬೇಕು, ಮತ್ತೊಂದು ಬೇಕು ಅಂತ. ಸೊ ನಾನು ಕೇಳ್ತಿರೋದೇನಪ್ಪ ಅಂದರೆ, ಇವಾಗ ಈ ಪ್ರಾಣಿ ಪಕ್ಷಿಗಳನ್ನು ಹೆಂಗೆ ಕ್ರಿಯೇಟ್ ಮಾಡಿದರೆ ದೇವರು, ಹಂಗೇನೆ ಒಂದು ಮಾನವರನ್ನೇ ಕ್ರಿಯೇಟ್ ಮಾಡಿದರೆ ಏನಕ್ಕಂದರೆ, ನೀವು ಹೆಣ್ಣು ಗಂಡು ಅನ್ಯೋನ್ಯತೆಯಲ್ಲಿರಿ, ಮುಂದಿನ ಪೀಳಿಗೆ, ಮುಂದಿನ ಜನ್ರೇಷನ್ ನಿಮ್ಮಿಂದ ಒಂದು ಉದ್ಧಾರ ಆಗಬೇಕು, ಒಂದು ವಂಶ ಉದ್ಧಾರ ಆಗಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಸೃಷ್ಟಿ ಮಾಡಿರುವಂಥದ್ದು. ಬಟ್ ಒಂದು ಹಂತದಲ್ಲಿ ಈ ಸತ್ಯೋಗ ಆಗಿರ್ಬೋದು, ಅಥವಾ ನಾವು ರಾಯರ ಒಂದು ಪವಾಡದ ಒಂದು ಮಹಿಮೆಯ ಟೈಮಲ್ಲಾಗಿರ್ಬೋದು, ಗಂಡು ಹೆಣ್ಣಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಮ್ಯೂಚುವಲ್ ರೆಸ್ಪೆಕ್ಟ್ ಇತ್ತು. ಸೊ ಒಂದು ಗಂಡಿನ ಧರ್ಮ ಗಂಡು ಗಂಡು ಮಾಡ್ತಿದ್ರು, ಹೆಣ್ಣಿನ ಧರ್ಮ ಹೆಣ್ಣು ಮಾಡ್ತಿದ್ರು, ಪತಿ ಪತ್ನಿ ಧರ್ಮ ಏನಿದೆ ಅದನ್ನು ಮಾಡ್ತಿದ್ರು, ಅಚ್ಚುಕಟ್ಟಾಗಿತ್ತು. ಒಬ್ಬರ ಮೇಲೆ ಒಬ್ಬರು ಕೀಳಂತ ಏನಿರಲಿಲ್ಲ. ಅವರವರ ಧರ್ಮನ, ಒಂದು ಸತಿ ಪತಿಯ ಧರ್ಮನ ಅವ್ರು ಮಾಡ್ತಿದ್ರು. ಒಂದು ಹುಡುಗ ಹೇಗಾಗಿರ್ ಇರಬೇಕು, ಹುಡುಗಿ ಹೇಗಿರಬೇಕು, ಒಂದು ಆ ಒಂದು ಅಚ್ಚುಕಟ್ಟಾದಂಥ ಒಂದು ಚೌಕಟ್ಟಲ್ಲಿ ನಡೀತಿತ್ತು ಎಲ್ಲನೂ. ಬಟ್ ಈ ಜನ್ರೇಷನ್ ನಾನು ಏನಕ್ಕೆ ನಂಗೆ ಕ್ವಶನ್ ಮಾರ್ಕ್, ಏನಕ್ಕೆ ನಾವು ಗ್ರೇಟು, ನಾವು ಗ್ರೇಟು, ನಮ್ಗೆ ಫ್ರೀಡಮ್ ಬೇಕು, ನಮ್ಗೆ ರೆಸ್ಪೆಕ್ಟ್ ಬೇಕು ಅಂತ ಏನಕ್ಕೆ ಇವಾಗ ಒಂದು ಈ ಹೆಣ್ಮಕ್ಳು ಏನಕ್ಕೆ ಈ ಥರ ಕೇಳ್ತಿರೋದ್ರೆ ಗೊತ್ತಾಗ್ತಿಲ್ಲ. ರೆಸ್ಪೆಕ್ಟ್ ಎಲ್ರಿಗೂ ಬೇಕಲ್ಲ, ಎಲ್ಲರೂ ತಂದೆಯ ರಕ್ತದಿಂದನೇ ಹುಟ್ಟಿರೋದು, ಎಲ್ಲರೂ ತಾಯಿ ಹೊಟ್ಟೆಯಿಂದನೇ ಹೊರಗೆ ಬಂದಿರೋದು. ರೆಸ್ಪೆಕ್ಟ್ ಎಲ್ರಿಗೂ ಬೇಕಲ್ಲ. ದೇವರ ಸೃಷ್ಟಿಯಲ್ಲಿ ಏನು ಕಡಿಮೆ ಮಾಡಿದ್ದಾನೆ? ಗಂಡಿಗಾಗಿರ್ಬೋದು, ಹೆಣ್ಣಿಗಾಗಿರ್ಬೋದು, ಮಂಗಲಮುಖಿಯರಿಗಾಗಿರ್ಬೋದು, ಅಂಗವಿಕಲರು ವಿಕಲಚೇತನರಿಗಾಗಿರ್ಬೋದು, ಕಣ್ಣು ಕಾಣದವರಿಗಾಗಿರ್ಬೋದು. ಸೊ ಈಗೇನು ದ್ರೋಹ ಮಾಡಿದ್ದಾರೆ ದೇವರು? ಎಲ್ಲರೂ ಒಂದೇ ಥರ ಕೊಟ್ಟಿದ್ದಾರಲ್ಲ. ಆ ಈ ಹೆಣ್ಣು ಗಂಡಿಗೆ ಏನು ವ್ಯತ್ಯಾಸ ಇದೆ? ಇವಾಗ ಎರಡು ಕಣ್ಣಿದೆ, ಕರೆಕ್ಟ್ ಆ ಪ್ಲೇಸಲ್ಲಿ ಇಟ್ಟಿದ್ದಾರೆ ದೇವರು. ಮೂಗಿದೆ, ಆ ಐಬ್ರೋ ಇದೆ, ಕೂದಲು, ಈ ಈ ಈ ಪಾರ್ಟ್ ಎಲ್ಲ ಸೇಮ್ ಇದೆ, ಕರೆಕ್ಟಾ? ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಈ ಪಾರ್ಟ್ ಕರೆಕ್ಟ್ ಇದೆಯಲ್ಲ, ಸೇಮಾ? ಕುತ್ತಿಗೆ ಆಗಿರ್ಬೋದು, ಅನ್ನನಾಳ ಆಗಿರ್ಬೋದು, ಈ ಶೋಲ್ಡರ್ ಆಗಿರ್ಬೋದು, ಈ ಕೈ ಕಾಲು ಎಲುಬು ಸೇಮ್ ಇದೆ. ಚೆಸ್ಟ್ ಕೂಡ ಕೊಟ್ಟಿದ್ದಾರೆ, ಅನ್ನನಾಳ ಜಠರ ಎಲ್ಲ ಸೇಮ್ ಕೊಟ್ಟಿದ್ದಾರೆ, ಕೈ ಕಾಲೆಲ್ಲ ಸೇಮ್ ಕೊಟ್ಟಿದ್ದಾರೆ.
ವಿಶೇಷವಾಗಿ ಏನು ಕೊಟ್ಟಿದ್ದಾರೆ ಗಂಡಲ್ಲಿ? ಸೃಷ್ಟಿ ಆಗೋಕೆ, ಸೃಷ್ಟಿ ಏನು ಆಗೋಕೆ ಒಂದು ವೀರ್ಯ ಅಂತ ಉತ್ಪತ್ತಿ ಅದು ಒಳಗಿಂದ ಒಳಗೆ ಆಗ್ತಿದೆ. ಅದು ಗಂಡಿನ ಕೈಯಿಂದ ಏನು ಆಗ್ತಿರುವಂಥದ್ದಲ್ಲ, ಅದು ಪ್ರಕೃತಿ ಸಹಜ. ಅದೇ ರೀತಿ ಹೆಣ್ಣಲ್ಲಿ ಕೂಡ ಸೃಷ್ಟಿಗೆ ಕಾರಣವಾಗುವಂಥದ್ದು ಅಂಡನ್ನು ಕೊಟ್ಟಿದ್ದಾರೆ, ಗರ್ಭಕೋಶ ಅಂತ ಕೊಟ್ಟಿದ್ದಾರೆ. ಸೊ ವೀರ್ಯ ಉತ್ಪತ್ತಿ ಅದು ಅದರ ಪಾಡಿಗೆ ಆಗುವಂಥದ್ದು. ಅದು ಅಂಡಾಣು ಕೂಡ ಹಂಗೇನೆ ಉತ್ಪತ್ತಿ ಅದರ ಪಾಡಿಗೆ ಆಗುವಂಥದ್ದು, ನಮ್ಮ ಕೈಲಿ ಇಲ್ಲ ಅದು. ಸೃಷ್ಟಿ ಅನ್ನೋದು ನಮ್ಮ ಕೈಲಿಲ್ಲ. ಸೊ ನಮಗೆ ಯೋಗ ಯೋಗ್ಯತೆ ಇದ್ರೆ ಮಾತ್ರ ಮಕ್ಕಳು. ಓಕೆ, ಇಲ್ಲಂತ ಇಲ್ಲ, ದೇವ್ರು ಕೊಟ್ಟರೆ ಮಾತ್ರ ಎಲ್ಲನೂ. ನಾನು ಕೇಳ್ತಿರುವಂಥದ್ದು, ಏನಕ್ಕೆ ತಾರತಮ್ಯ? ಏನಕ್ಕೆ ನಾವು ಗ್ರೇಟ್ ಗ್ರೇಟ್, ಗಂಡು ಮಕ್ಕಳಿಗೆ ರೆಸ್ಪೆಕ್ಟ್ ಬೇಡ, ಹೆಣ್ಮಕ್ಳಿಗೆ ಮಾತ್ರ ರೆಸ್ಪೆಕ್ಟ್ ಬೇಕು ಅಂತದ್ದು ಏನು? ಏನದು? ಏನಕ್ಕೆ ಅದು? ಹಾಂ, ದೇವರು ಒಂದೇ ಥರ ಸೃಷ್ಟಿ ಮಾಡಿರೋದಲ್ಲ, ಎಲ್ರಿಗೂ ಬೇಕಲ್ಲ ರೆಸ್ಪೆಕ್ಟ್. ಎಲ್ಲರೂ ಕೂಡ ದೇವರ ಸ್ವರೂಪನೇ ತಾನೆ. ಭೂಮಿಗಿರೋದು, ಗರ್ಭಕ್ಕಿರೋದು, ಸ್ಮಶಾನಕ್ಕಿರೋದು, ಭೂ ಈ ನೀರು, ಆಕಾಶ, ಗಾಳಿ, ಅದಕ್ಕೆ ಗಂಡು ಹೆಣ್ಣಿನ ಭೇದ ಭಾವ ಇರೋದು. ನಮ್ಮ ಮನುಷ್ಯ ಜಾತಿಗೆ ಏನಕ್ಕೆ ಭೇದ ಭಾವ? ನಾವು ಗ್ರೇಟ್, ನಾವು ಗ್ರೇಟ್, ನಾವು ಗ್ರೇಟ್ ಅಂತ. ದೇವರು ಸೃಷ್ಟಿ ಮಾಡಿದ್ದು ಹೆಣ್ಣು ಗಂಡಲ್ಲಿ ಪರಸ್ಪರ ಒಂದು ಅಟ್ಯಾಚ್ಮೆಂಟ್ ಇರಲಿ, ಒಬ್ಬರ ನೋವು ಒಬ್ಬರು ನೋವು ಕೇಳ್ಕೋಬೇಕು ಅಥವಾ ಒಬ್ರಿಗೊಬ್ರಿಗೆ ಆಗ್ಬೇಕು. ಅಟ್ಯಾಚ್ಮೆಂಟ್ ಅಂದ್ರೆ ಈ ಮರಕ್ಕೆ ಬಳ್ಳಿ ಯಾವ ರೀತಿ ಇರುತ್ತೆ ನೋಡಿ, ಆ ರೀತಿ ಅಟ್ಯಾಚ್ಮೆಂಟ್ ಇರುವಂಥದ್ದು. ಅದಕ್ಕೋಸ್ಕರ ಸೃಷ್ಟಿ ಮಾಡಿದ್ದು. ಅದನ್ನ ಬಿಟ್ಟರೆ ನಾವು ಫ್ರೀಡಮ್ಮು ಅದು ಇದು ಮಣ್ಣು ಮಸಾನ ಅಂತ ಹೇಳ್ಕೊಂಡು ಇರೋ ಬರೋ ಎಕ್ಸ್ಪೆಕ್ಟೇಷನ್ ಇಟ್ಟು ನಂಗೆ ಅದು ಬೇಕು, ನನಗೆ ಇದೇ ಆಸ್ತಿ ಬೇಕು, ನಂಗೆ ಫಾರಿನ್ ಹುಡುಗನೇ ಬೇಕು, ಇನ್ನೊಂದು ಮತ್ತೊಂದು ಅಂತ ಏನಕ್ಕೆ? ಎಲ್ಲಿ ತನಕ ಅದೆಲ್ಲ? ಒಂದು ಏಜ್ ತನಕ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನ್ ನಾವು ನೂರು ವರ್ಷ ಬದುಕೋಕಿದೆಯಾ ಭೂಮಿ ಮೇಲೆ? ಕ್ವಶನ್ ಮಾರ್ಕ್. ಎಲ್ರು ಒಂದೇ ಅಲ್ಲ ಇವಾಗ, ಎಲ್ರಿಗೂ ಒಂದೇ ಅಲ್ಲ ಭೂಮಿ, ಆಕಾಶ, ನೀರು, ಅದೇನಾದ್ರೂ ಭೇದ ಭಾವ ನೋಡುತ್ತಾ? ನಾವೇನಕ್ಕೆ ನಾವು ಇವಾಗ ಈ ಈ ತಂದೆ ತಾಯಿರು ಕೂಡ ಆ ಥರನೇ. ಒಂದು ಮನೆಯಲ್ಲಿ ಮಗ ಹುಟ್ಟಿದ್ರೆ ಅದಕ್ಕೇನು ಅಷ್ಟು ಸೆಲೆಬ್ರೇಷನ್ ಇರಲ್ಲ ನನ್ನ ಪ್ರಕಾರ ಇವಾಗಿನ ಒಂದು ಸಿಚುವೇಶನಲ್ಲಿ. ಅದೊಂದು ಹೆಣ್ಮಗು ಹುಟ್ಟಿದ್ರೆ ಲಕ್ಷ್ಮಿ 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 ಅಂತಂತಾರೆ. ಆ, ಅದೇ ತಂದೆಯ ರಕ್ತದಿಂದ, ಅದೇ ತಾಯಿಯ ಹೊಟ್ಟೆಯಿಂದ ಹುಟ್ಟಿರುವಂಥ ಗಂಡು ಮಗುವಿಗೆ ಏನು ವ್ಯಾಲ್ಯೂ ಇರಲ್ಲ. ಚೇತು ಇನ್ನೊಂದು ಮತ್ತೊಂದು, ಆ, ಇಡೀ ಒಂದು ಜವಾಬ್ದಾರಿಯ ಒಂದು ಏನು ತಲೆಗೆ ಇಟ್ಬಿಡ್ತಾರೆ ಪ್ರೆಷರ್ನ. ಇಲ್ಲ, ಅದು ಅವಳು ಲಕ್ಷ್ಮಿ ಅದು ಇದು ಅಂತೆಲ್ಲ ಸಿಂಪತಿ ಪಡ್ಕೊಳ್ತಾರೆ. ಏನಕ್ಕೆ ತಾರತಮ್ಯ? ಏನಕ್ಕೆ ಕ್ವಶನ್ ಮಾರ್ಕ್? ಏನಕ್ಕೆ ಈ ಒಂದು ಜನ್ರೇಷನ್ ನಡೀತಿದೆ ಈ ಥರ? ಹ್ಮ್?
ಇವಾಗ ಈ ಥರ ನಾವು ಎಕ್ಸ್ಪೆಕ್ಟೇಷನ್ ಇಟ್ಟು ನಾವು ಅದಿರಬೇಕು, ಇದಿರಬೇಕು, ಮನೆ ಇರಬೇಕು, ಕಾರ್ ಇರಬೇಕು, ವೆಲ್ ಸೆಟ್ಲ್ ಆಗಿರಬೇಕು, ಜಾಬ್ ಇರಬೇಕು, ಎಷ್ಟು ಲಕ್ಷ ಲಕ್ಷ ಸ್ಯಾಲರಿ ಇರಬೇಕು. ಸರಿ, ಎಲ್ಲನೂ ಇರಲಿ, ಎಲ್ಲನೂ ನಿಮ್ಗೆ ಸಿಕ್ಕಿತ್ ಸಿಕ್ಬಿಡ್ತು. ಸೊ what next? ಸಾಕಾ? ಅದಕ್ಕೆ ಸಮಾಧಾನನಾ? ಅಷ್ಟೇನಾ ಲೈಫು? ಅನ್ಯೋನ್ಯತೆ ಬೇಡವಾ? ಮಾನವೀಯತೆ ಬೇಡವಾ? ಮನುಷ್ಯತ್ವ ಬೇಡವಾ? ಆ ಇಷ್ಟೇನಾ ಮೆಟೀರಿಯಲೈಸ್ ಲೈಫಾ? ಫಾರಿನ್ ಹುಡುಗ ಬೇಕು, ಆಯಿತು, ಸಿಕ್ತು, ಅಷ್ಟೇ. ಇದನ್ನ ಇಟ್ಕೊಂಡು ಏನು ಮಾಡೋಕ್ಕಿದೆ? ಏನೋ ಏನು ಮಾಡೋಕ್ಕಿದೆ ಅದನ್ನ? ನೂರು ವರ್ಷ ಬದುಕ್ತೀವಿ ಅಂತ ಏನಾದರೂ ನಮ್ಮ ಮನಸ್ಸು ಹೇಳ್ತಿದ್ಯಾ ಇವಾಗಿದ್ದ ಈ ಒಂದು ಸಿಚುವೇಶನಲ್ಲಿ? ಇಲ್ಲ ತಾನೆ? ಹಾಗಂತ ಇಲ್ಲಿ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪು ಅಂತ ನಾನು ಹೇಳ್ತಿರೋದಲ್ಲ. ಬಟ್ ಅದು ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಟು ನಮ್ಮ ಲೈಫ್ನ ನಾವು ಏನಾದ್ರು ಟಾರ್ಚರ್ ಮಾಡಿ ಅಥವಾ ನಮಗೆ ಸಿಗುವಂಥ ಅಥವಾ ನಮಗೆ ಲಭ್ಯವಿರುವಂತಹ ಒಂದು ವ್ಯಕ್ತಿತ್ವ ನಮಗೆ ತಿಳಿಯದೆ ನಾವು ಬರೀ ದುಡ್ಡು, ಮನೆ, ಆಸ್ತಿ, ಗೌರ್ಮೆಂಟ್ ಜಾಬು, ವೆಲ್ ಸೆಟ್ಲು ಈ ಥರ ನೋಡ್ತಿದ್ದೀವಿ. ಸೊ ನಾವು ನಾವು ತಿಳ್ಕೊಳ್ಳುವಂಥ ಸತ್ಯ ಏನಪ್ಪ ಅಂದರೆ, ರೆಸ್ಪೆಕ್ಟ್ ಎಲ್ರಿಗೂ ಬೇಕು. ದೇವರು ಮನಸ್ಸು ಎಲ್ರಿಗೂ ಒಂದೇ ಥರ ಕೊಟ್ಟಿರೋದು, ಬಟ್ ಮನಸ್ಥಿತಿ ಬೇರೆ ಬೇರೆ ಬೇರೆ. ಹೆಣ್ಣಿಗೊಂದು ಮನಸ್ಸು, ಗಂಡಿಗೊಂದು ಮನಸ್ಸು ಅಂತ ಏನಿಲ್ಲ. ಓಕೆ, ಫೀಲಿಂಗ್ಸ್ ಎಲ್ರಿಗೂ ಒಂದೇ, ನೋವು ಎಲ್ರಿಗೂ ಒಂದೇ, ವಿಧಾನ ಎಲ್ಲ ಚೇಂಜ್. ಸೊ ನಾನು ಅದೇ ಹೇಳ್ತಿರೋದಲ್ಲ, ಎಲ್ಲ ದೇಹದ ರಚನೆ, ಎಲ್ಲ ದೇಹದ ರಚನೆ ಒಂದೇ ಥರ ಇದೆ. ಹೆಣ್ಣಲ್ಲಿ ಓಪನ್ ಆಗಿ ಹೇಳಿದ್ರೆ, ಹೆಣ್ಣಲ್ಲಿ ಆ ಗುಪ್ತಾಂಗದಲ್ಲಿ ಗ್ಯಾಪ್ ಇಟ್ಟಿದ್ದಾರೆ, ಗಂಡಲ್ಲಿ ಆ ಗ್ಯಾಪ್ ಫಿಲ್ ಮಾಡೋಕ್ಕೆ ಒಂದು ಗುಪ್ತಾಂಗದ ರಚನೆ ಮಾಡಿದ್ದಾರೆ. ಇದು ದೇವರದೇ ಸೃಷ್ಟಿ. ಅಂದ್ರೆ ಒಂದಕ್ಕೊಂದು ಅಟ್ಯಾಚ್ ಆಗಿರ್ಬೇಕು ಅಂತ ಅರ್ಥ. ಅದು ನಾವು ಒಬ್ರನ್ನೊಬ್ರು ಕೈ ತೋರಿಸಿ ಮಾತಾಡುವಂಥದ್ದು ಏನಿಲ್ಲ ಲೈಫಲ್ಲಿ, ಈ ಪ್ರಪಂಚದಲ್ಲಿ. ಒಬ್ಬನೊಬ್ಬರನ್ನು ಅರ್ಥ ಮಾಡ್ಕೊಂಡಿರೋದೇ ನಿಜವಾದ ಜೀವನ. ಇವಾಗ ಕೆಲವರಿಗೆ ಹೆಂಗೆ ಆಗಿದೆ ಅಂದ್ರೆ, ಆ ಇದು ಎಲ್ರಿಗೆ ಹೇಳ್ತಿಲ್ಲ, ಇದು ಕೆಲವೊಂದು ಸಂಬಂಧಪಟ್ಟಂತ ವ್ಯಕ್ತಿಗಳಿಗೆ ಇರಿಟೇಷನ್ ಆಗ್ಬೋದು. ಒಂದು ಮದುವೆ ಏಜ್ ಆದ ನಂತರ, ಒಂದು ಲವ್ ಅಲ್ಲ, ಒಂದು ಲವ್ ಆದ ನಂತರ ಗಂಡಾದವನು ಹೇಳ್ತಾ ಇರ್ತಾನೆ, ನನ್ನ ಮನೆ ನೋಡ್ಕೊ, ಮಕ್ಕಳನ್ನ ನೋಡ್ಕೊ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊ, ಒಂದು ಟೈಮ್ ನಾನು ಇಲ್ಲ ಅಂತ ಆದ್ರೆ ಈ ಭೂಮಿ ಮೇಲೆ ನೀನು ನೋಡ್ತೀಯ, ನೀನು ಇದೆಯಾ ಅನ್ನೋ ಒಂದು ಧೈರ್ಯ ನಂಗೆ ಕೊಟ್ಬಿಡ್ಬೇಕು ಅನ್ನೋದು ಇರುತ್ತೆ. ಸೊ ಒಳ್ಳೆ ಹುಡುಗರು ಏನು ಮಾಡ್ತಾರೆ ಅಂದ್ರೆ, ಆ ಒಂದು ಏನಿದೆ ಆ ಗೃಹಿಣಿ ಒಂದು ಏನು ಕರ್ತವ್ಯ ಏನಿದೆ, ಧರ್ಮ ಏನಿದೆ, ಅಚ್ಚುಕಟ್ಟಾಗಿ ಮಾಡ್ತಾ ಇರ್ತಾರೆ. ಕೆಲವರು ಏನಪ್ಪ ಅಂದ್ರೆ ಗುಲಾಮಗಿರಿ ಅಂತ ಹೆಸರಿಡ್ತಾರೆ ಅದಕ್ಕೆ. ಅದು ಗುಲಾಮಗಿರಿ ಅಲ್ಲ, ಅದು ಧರ್ಮ. ಅದು ಈಗ ಪತಿ ಧರ್ಮ ಏನಿರುತ್ತೆ, ಪತ್ನಿ ಧರ್ಮ ಏನಿರುತ್ತೆ, ಸೊ ಅದು ಒಂದು ಧರ್ಮದ ಪ್ರಕಾರ ನಾವು ಮಾಡಿದರೆ ಅದೇ ಮುಕ್ತಿ. ಇನ್ನೇನ ನಾವು ಇಲ್ಲೇನಾ ಮಾಡಿ ನಾವು ಕೇದಾರ್ನಾಥ್, ಇನ್ನೊಂದು ಮತ್ತೊಂದು ದೇವಸ್ಥಾನಕ್ಕೆಲ್ಲ ಹೋಗುವಂಥದ್ದು ಅಗತ್ಯ ಇಲ್ಲ ಅಂತ ನನ್ನ ಅನಿಸಿಕೆ. ಏನಕ್ಕಂದ್ರೆ ಅಲ್ಲಿ ಏನು ಪಾಸಿಟಿವ್ ವೈಬು ನಿಮ್ಗೆ ಸಿಗಲ್ಲ, ಅಥವಾ ಯಾವುದೇ ನಿಮಗೆ ಗೋಚರ ಆಗಲ್ಲ. ಸೊ ನಾನು ಹೇಳ್ತಿರೋದೇನು ಗೊತ್ತಾ, ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇರಬೇಡಿ ಲೈಫಲ್ಲಿ. ಲೈಫ್ ಒಂದು ಫ್ಲೋ ಅಲ್ಲಿ ಏನು ನಡೀತಿದೆ ಅದನ್ನು ಅನುಭವಿಸಿ ನೋಡಿ ಅಷ್ಟೇ. ಪ್ಲಸ್ ಮೈನಸ್ ಲೈಫಲ್ಲಿ ಇರುವಂಥದ್ದೇ. ಸೊ ಇನ್ನೊಂದೇನಪ್ಪ ಅಂದರೆ, ನನ್ನ ಅನಿಸಿಕೆ ಪ್ರಕಾರ ಎಲ್ಲರೂ ದೇವರ ಸೃಷ್ಟಿ. ಓಕೆ, ಎಲ್ಲಿಗೂ ಪ್ರಕೃತಿ ಸಾಥ್ ಕೊಡ್ತಿದೆ ಎಲ್ರಿಗೂ. ಹೆಣ್ಣು ಗ್ರೇಟ್ ಗಂಡು ಗ್ರೇಟ್ ಅಂತೆಲ್ಲ, ಎಲ್ಲರೂ ಗ್ರೇಟೇ, ಮೇಲ್ ಕೀಳಂತ ಏನಿಲ್ಲ. ಓಕೆ, ಲೈಫ್ನ ಎಂಜಾಯ್ ಮಾಡಿ, ಲೈಫ್ನ ಎಂಜಾಯ್ ಮಾಡಿ, ಒಬ್ರನ್ನೊಬ್ರನ್ನ ಹಂಚ್ಕೊಳ್ಳಿ. ಈ ಪ್ರಪಂಚದಲ್ಲಿ ಏನೇನು ನಡೀಬೋದು, ಏನೇನು ನಡೀತಿದೆ, ಬಟ್ ಆ ಪ್ರಪಂಚನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ನಮ್ಮತನ ನಮ್ಗೆ ಬೇಕಲ್ಲ. ನಾವು ಇವಾಗಿನ ಜನ್ರೇಷನ್ ನೋಡಿ, ಏಯ್ಟೀಸ್ ನೈಂಟೀಸ್ ಅವರು ಆ ಜನ್ರೇಷನ್ ಒಪ್ಕೊಂಡು, ಏ ಇದೆಲ್ಲ ಲೈಫು, ನಾನು ಹಂಗಿರ್ತೀನಿ ಹಿಂಗಿರ್ತೀನಿ, ನಂಗೆ ಫ್ರೀಡಮ್ ಬೇಕು, ಅದು ಬೇಕು ಇದು ಬೇಕು ಅಂತಂದರೆ, ಇವಾಗಿನ ಜನ್ರೇಷನ್ಗೂ ಆ ಏಯ್ಟೀಸ್ ನೈಂಟೀಸ್ ಆ ಒಂದು ಕಿಡ್ಸ್ ಲೈಫ್ಗೆ ಏನು ವ್ಯತ್ಯಾಸ? ನಮಗೆಲ್ಲ ಭಾವನೆ ಇದೆಯಲ್ಲ, ನಮ್ಗೊಂದು ಲವ್, ಒಂದು ಹುಡುಗ ಈ ಥರ ಇರಬೇಕು, ಹುಡುಗಿ ಈ ಥರ ಇರಬೇಕು ಒಂದು ಫೀಲಿಂಗ್ ಇರುತ್ತಲ್ಲ. ಇವಾಗ ಇವಾಗಿನ ಜನ್ರೇಷನ್ಗೆ ಏನಪ್ಪ ಅಂದರೆ ಫೀಲಿಂಗ್ ಎಲ್ಲ ಮುಚ್ಚೋಗಿದೆ, ದಫನ್ ಮಾಡಿದ್ದಾರೆ ಅವರು. ಹಣ, ಆಸ್ತಿ, ಮೆಟೀರಿಯಲೈಸ್ ಲೈಫು. ಆ ಲೈಫ್ ಬೇಕಾ ಅಥವಾ ಅನ್ಯೋನ್ಯತೆಯ ಲೈಫ್ ಬೇಕಾ ನೋಡ್ಕೊಳ್ಳಿ ಮೊದಲನ್ನು. ಓಕೆ, ಇನ್ನೊಂದೇನಪ್ಪ ಅಂದರೆ ನಾವು ರೆಸ್ಪೆಕ್ಟ್ ಕೇಳುವಂಥದ್ದಲ್ಲ, ಅದು ರೆಸ್ಪೆಕ್ಟ್ ನಮ್ಗೆ ಸಿಗಬೇಕು ಅಂತ ವ್ಯಕ್ತಿತ್ವ ನಮ್ಮಲ್ಲಿ ಇರಬೇಕು, ಅದು ಮುಖ್ಯ ಆಗುವಂಥದ್ದು. ರೆಸ್ಪೆಕ್ಟ್ ಕೊಡಿ, ರೆಸ್ಪೆಕ್ಟ್ ಕೊಡಿ, ರೆಸ್ಪೆಕ್ಟ್ ಕೊಡಿ ಅಂತಂದರೆ ಯಾರು ಕೂಡ ಮಾನ ಮರ್ಯಾದೆ ಬಿಟ್ಟು ರೆಸ್ಪೆಕ್ಟ್ ಕೊಡೋಕ್ಕೆ ರೆಡಿ ಇರಲ್ಲ, ಚೆನ್ನಾಗಿರಲ್ಲ ಅದು. ಸೊ ಏನಪ್ಪ ಅಂದರೆ ನಮ್ಮತನ, ನಮ್ಮ ವ್ಯಕ್ತಿತ್ವ ಯಾವತ್ತೂ ಬಿಟ್ಕೊಡ್ಬೇಡಿ. ಈ ಹಣ, ಆಸ್ತಿ, ಐಶ್ವರ್ಯ ಒಂದು ಮೂವತ್ತರಲ್ಲ ನಲ್ವತ್ತರ ಏಜ್ರಲ್ಲ ಚೆನ್ನಾಗಿ ಕಾಣುತ್ತೆ, ನಲವತ್ತೈದರ ನಂತರ ಚೆನ್ನಾಗಿ ಕಾಣಲ್ಲ. ಏನಕ್ಕಂದ್ರೆ ನಮ್ಮ ಒಂದು ಸುಖನ ಕಷ್ಟನ ಅದನ್ನು ಹಂಚ್ಕೋಬೇಕು, ಶೇರ್ ಮಾಡ್ಕೋಬೇಕು, ಅದಕ್ಕೊಂದು ಜೀವ ಬೇಕು ಅಂತ ನಮ್ಗೆ ಅನಿಸುತ್ತೆ. ಅವಾಗ ಏನು ಮಾಡ್ತೀರಲ್ಲ, ಪಾಸ್ ಔಟ್ ಆಗಿರುತ್ತೆ. ನಾನು ಅದೇ ಹೇಳ್ತಿರೋದಲ್ಲ, ವ್ಯಕ್ತಿತ್ವ ನೋಡ್ತಾ ಇಲ್ಲ ಇವಾಗ. ಒಳ್ಳೆತನಕ್ಕೆ ವ್ಯಾಲ್ಯೂ ಇಲ್ಲ, ಮನುಷ್ಯತ್ವಕ್ಕೆ ವ್ಯಾಲ್ಯೂ ಇಲ್ಲ, ಬರೀ ಹಣ ಹಣ ಹಣ, ಹ್ಮ್ ಬರೀ ಒಂದು ಹಣ, ಆಸ್ತಿ, ಅಂತಸ್ತು ಇದೆಲ್ಲ ನೋಡ್ತಿದ್ದಾರೆ. ಇದನ್ನ ಇಟ್ಕೊಂಡು ಏನ್ ಮಾಡುದು, ಏನ್ ಮಾಡ್ತೀರಾ? ಏನ್ ಇಷ್ಟೇನಾ ಲೈಫು? ಇಷ್ಟೇನಾ? ಇದೇ ಕ್ವಶನ್ ಮಾರ್ಕ. ಇಷ್ಟೇ ಲೈಫಕ್ಕೆ ನಾವು ಇವಾಗ ಒಂದು ಮೂವತ್ತು ವರ್ಷ, ನಲವತ್ತು ವರ್ಷ, ಅರವತ್ತು ವರ್ಷ ಬದುಕಿರೋದ? ಅನ್ಯೋನ್ಯತೆ ಬೇಡವಾ? ಅರ್ಥ ಮಾಡ್ಕೊಳ್ಳೋರು ಬೇಡವಾ? ಅಲ್ಲ, ನಾವು ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಬೇಡವಾ ನಮ್ಗೆ? ಹಾ, ಏನ್ ಲೈಫು? ಹ್ಮ್ ಫ್ರೆಂಡ್ಶಿಪ್ ಬೇಕು, ಎಂಜಾಯ್ಮೆಂಟ್ ಬೇಕು, ಕಷ್ಟನೂ ಬೇಕು, ಸುಖನೂ ಬೇಕು.
ಸೊ ನಾನೊಂದು ಈ ಒಂದು ವಿಡಿಯೋ ಮುಖಾಂತರ ಇದು ಯಾರಿಗೆ ಶೇರ್ ಮಾಡೋಕೆ ಇಷ್ಟ ಇದೆಯಾ, ಖಂಡಿತ ಶೇರ್ ಮಾಡ್ಬೋದು. ಇನ್ನು ಕೆಲವರು ಹೇಳ್ತಾರೆ, ಕೆಲವು ಹೆಣ್ಮಕ್ಳು ಹೇಳ್ತಾರೆ, ನಾವು ದೇವಿ ಸ್ವರೂಪ, ದೇವಿ ಸ್ವರೂಪ, ದೇವಿ ಸ್ವರೂಪ ಅಂತ. ನಾವು ಗಂಡ್ಮಕ್ಳು ಕೂಡ ದೇವಿ ಸ್ವರೂಪನೇ, ಯಾರಿಲ್ಲ ಅಂತ ಹೇಳ್ತಿರೋದು? ಏನಿದೆ ಪ್ರೂಫ್ ಇಲ್ಲ ಅನ್ನೋಕೆ? ನಾವು ಕೂಡ ದೇವಿ ಸ್ವರೂಪನೇ. ಹ್ಮ್ ಇವಾಗ ದೇವಿ ಸ್ವರೂಪ ಅಂತ ನೀವು ಅಂತಿರೋದಾದ್ರೆ, ಕೈಯಲ್ಲಿ ಫೋನ್ ಇದೆ ನಿಮ್ಮ ಹತ್ರ, ಯಾವುದಾದ್ರೂ ಒಂದು ಝೂಗೆ ಹೋಗಿ ಅಲ್ಲಿ ಹುಲಿಯ ಸಿಂಹನ ಅದರ ಮುಂದೆ ನಿಂತ ಅದರ ಮೇಲೆ ಕೂತ ಒಂದು ವ್ಲಾಗ್ ಮಾಡಿ, ಒಂದು ಸೆಲ್ಫಿ ವಿಡಿಯೋ ಮಾಡಿ. ನೀವು ಅದರ ಮೇಲೆ ಕೂತು ಆ ಹುಲಿ ಸಿಂಹ ಏನು ಮಾಡಿಲ್ಲ ಅಂತಾದ್ರೆ ನೀವು ನಿಜವಾಗ್ಲೂ ದೇವಿ ಸ್ವರೂಪ. ಒಂದು ವೇಳೆ ನೀವು ನಿಮ್ಮನ್ನೆಲ್ಲ ಸಿಗ್ದಾಕೆಲ್ಲ ಅದು ಸಾಯಿಸ್ಬಿಟ್ರೆ ನಾನು ಅನ್ಕೊಳ್ತೀನಿ ನೀವು ಮನುಷ್ಯರು ಅಂತ. ಎಷ್ಟೇ ಲೈಫ್ನ ಎಂಜಾಯ್ ಮಾಡಿ. ಏನಿಲ್ಲ ಏನಿಲ್ಲ ಲೈಫ್. ಎಲ್ಲರ ಎಲ್ಲರ ದೇಹದಲ್ಲಿ ರಕ್ತ, ಮಾಂಸ, ನರ ಇದೇ ಇರುವಂಥದ್ದು, ಏನಿಲ್ಲ. ಆ ಈ ಎದೆಯಲ್ಲಿ ಈ ಮನಸ್ಸು ಅಂತ ಇಟ್ಟಿದ್ದಾರೆ ದೇವರು. ಆ ಮನಸ್ಸಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಮನಸ್ಸಲ್ಲಿ ಏನಾಗಿದೆ ಅಂದ್ರೆ ಕಾಮ, ಕ್ರೋಧ, ಮದ, ಮತ್ಸರ್ಯ, ಕಪಟ, ಕಲ್ಮಶ ಇದೇ ನಾವು ತುಂಬಿಕೊಂಡಿದ್ದೀವಿ. ಆ ತುಂಬಿಕೊಂಡ ಕಾರಣ ನಮ್ಮಲ್ಲಿ ದಯೆ, ಕರುಣೆ, ವಾತ್ಸಲ್ಯ, ಅನುಕಂಪ, ಮಮಕಾರ ಯಾವುದಿಲ್ಲ. ನಾವು ಯಾವಾಗ ಈ ಏನಿವಾಗ ನಾನು ಸ್ಟಾರ್ಟಿಂಗ್ ಅಂದ್ರೆ ಕಪ ಕಪಟ, ಕಲ್ಮಶ, ಏನೇ ಈಗ ಈ ಅರಷಡ್ವರ್ಗಗಳನ್ನ ನಾವು ದೂಡಿ ಒಂದು ಸೈಡ್ಗೆ ಇಟ್ಬಿಟ್ರೆ, ದೇವರಿಗೆ ಇಷ್ಟ ಆಗುವಂಥ ದಯಾ ಕರುಣೆ ನಮ್ಮಲ್ಲಿ ಬೆಳೆಸ್ಕೊಂಡ್ರೆ ಅದೇ ಮೋಕ್ಷ, ಅದೇ ಮೋಕ್ಷ, ನಿಜ ಹೇಳ್ತೀನಿ. ಸೊ ಇದನ್ನು ಬಿಟ್ಟು ನಾವು ಗ್ರೇಟ್, ನಾವು ಫ್ರೀಡಮು, ಇನ್ನೊಂದು ಮತ್ತೊಂದು, ಒಬ್ಬರ ಲೈಫ್ಗೆ ಹೋಗಿ ಬರ್ಬಾದ್ ಮಾಡಿ ಇನ್ನೊಂದು ಮತ್ತೊಂದು ಮಾಡಿ, ಬರೀ ಹಣ, ಆಸ್ತಿ, ಇನ್ಯಾವುದೋ ವಿಚಾರಕ್ಕೆ ಒಬ್ಬರನ್ನು ಸಾಯಿಸಿ ಆ ಕುಟುಂಬನ ಹಾಳು ಮಾಡುವಂಥದ್ದು ನಮಗೆ ಹಕ್ಕಿಲ್ಲ. ಅದು ರಾಕ್ಷಸತನ ಅದು. ನಾವು ಹುಟ್ಟಿರೋದು ಏನಕ್ಕೆ ಅಂತ ಒಂದು ಸ್ವಲ್ಪ ನಾವು ತಿಳ್ಕೊಬೇಕಾಗುತ್ತೆ. ನಮ್ಮದು ಮೂಲ ಉದ್ದೇಶ ಏನು, ನಾವು ಹುಟ್ಟಿರುವಂಥ ಮೂಲ ಉದ್ದೇಶ ಏನು ಅಂತ ತಿಳ್ಕೊಬೇಕಾಗುತ್ತೆ. ಇವಾಗ ಎಲ್ಲನೂ ಸರಿ ಅಂತ ನಮಗೆ ಒಂದು ಅನಿಸುತ್ತೆ, ಬಟ್ ನಾಳೆ ದಿನ ಅದರ ಪಶ್ಚಾತ್ತಾಪ ಪಡ್ಕೊಳಿಕ್ಕೆ ಅಥವಾ ನಾನು ಈ ಥರ ಪಶ್ಚಾತ್ತಾಪ ಪಡ್ಕೊಳ್ತಿದ್ದೇನೆ ಅಂತ ಬಾಯಿ ಬಿಟ್ಟು ಹೇಳೋಕ್ಕೂ ಯಾರು ಜನನೂ ಸಿಗಲ್ಲ, ಮುಖನೂ ತೋರಿಸ್ಕೊಂಡು ನಡೆಯೋಕ್ಕಾಗಲ್ಲ. ನಮ್ಮ ಮನಸ್ಸಾಕ್ಷಿ, ನಮ್ಮ ಆತ್ಮಸಾಕ್ಷಿ ನಮ್ಮನ್ನ ಈ ಚುತ್ತಾ ಇರುತ್ತೆ, ನೀನು ಮಾಡಿದ ತಪ್ಪು, ಮಾಡ್ತಿರೋ ತಪ್ಪು ಅಂತ. ಮೊದಲು ಅದನ್ನ ಅದಕ್ಕೊಂದು ವ್ಯಾಲ್ಯೂ ಕೊಡಿ. ಈ ಬ್ರಹ್ಮಾಂಡದಲ್ಲಿ, ಈ ದೇವರ ಸೃಷ್ಟಿಯಲ್ಲಿ ಎಲ್ಲರೂ ಸಮಾನರೇ, ಎಲ್ರಿಗೂ ರೆಸ್ಪೆಕ್ಟ್ ಬೇಕು. ಒಳ್ಳೆಯವರು ಕೆಟ್ಟವರು ಅಂತ ಇದೆ, ಬಟ್ ನಾವು ಪ್ರಪಂಚನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಬಟ್ ನಮ್ಮನ್ನು ನಾವು ತಿದ್ಕೋಬಹುದು.
ನಮ್ಮನ್ನು ನಾವು ತಿದ್ಕೋಬೋದು. ರಾಯರಿಗಾದ್ರೂ ಆಗಿರ್ಬೋದು, ಅಥವಾ ಜೀಸಸ್ಗಾಗಿ ಆಗಿರ್ಬೋದು, ಅಲ್ಲ ಅಲ್ಲನಿಗಾಗಿ ಆಗಿರ್ಬೋದು. ಸೊ ನಮ್ಮಲ್ಲಿ ಇರುವಂಥದ್ದು ಏನು? ಒಂದು ಮಾನವೀಯತೆ, ಮನುಷ್ಯ ಜಾತಿ, ಮಾನವ ಧರ್ಮ, ಮನುಷ್ಯ ತತ್ವ, ಮನುಷ್ಯತ್ವ, ಇದನ್ನ ಇಟ್ಕೊಂಡು ನಾವು ಬಾಳ್ಬೇಕಾಗುತ್ತೆ. ಇದೇ ಧರ್ಮ, ಇದೇ ಧರ್ಮ, ಇದೇ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಸೊ ಪ್ಲಸ್ ನನ್ನ ಮಾತು ನಿಮ್ಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ ಗೊತ್ತಿಲ್ಲ, ಬಟ್ ನಾನು ಹೇಳ್ತಿರೋದು ಇಷ್ಟೇ, ಹೆಣ್ಣು ಗಂಡು ಅಂತ ಸಾಯ್ಬೇಡಿ, ಮನುಷ್ಯರಾಗಿ ಬದುಕಿ. ಫಸ್ಟ್ ಆಫ್ ಆಲ್ ಮನುಷ್ಯರಂತ ತಿಳ್ಕೊಳ್ಳಿ. ಓಕೆ, ಎಲ್ರಿಗೂ ಜನನ ಇದೆ, ಮರಣ ಇದೆ, ಆ ಮಧ್ಯದಲ್ಲಿ ಕಿತ್ತಾಟ ಬೇಡ. ಬಾಳಿ ಬದುಕಿ ಚೆನ್ನಾಗಿ, ಲೈಫ್ನ ಎಂಜಾಯ್ ಮಾಡಿ. ನಾವ್ ಇವಾಗ ಅಂತೀವಿ ನಮ್ಗೆ ಫ್ರೀಡಮ್ ಬೇಕು, ನಮ್ಗೆ ಸಿಂಗಲ್ ಲೈಫ್ ಬೆಸ್ಟ್ ಅಂತ. ಬಟ್ ಇನ್ನೊಂದು ಟೈಮಲ್ಲಿ ನಮ್ಗೆ ಅನಿಸುತ್ತೆ, ನಮ್ಗೆ ಏನೋ ಒಂದು ಕಷ್ಟ ಬರುತ್ತೆ, ನಾವೇನೋ ಬಿಸ್ನೆಸ್ ಮಾಡ್ತೀವಿ, ಏನೋ ಒಂದು ಲೈಫಲ್ಲಿ ಏನೋ ಸ್ಟ್ರಗ್ಲಿಂಗ್ ಮಾಡ್ತೀವಿ ಅಂತಾದ್ರೆ ಅದಕ್ಕೊಂದು ಸಾಥ್ ಕೊಡೋರು ಬೇಕು. ಅಥವಾ ಈ ಥರ ನನ್ನ ಲೈಫಲ್ಲಿ ನಡೀತಿದೆ, ಈ ಥರ ಕಷ್ಟ ಇದೆ, ಮತ್ತೊಂದಿದೆ ಅಂತ ಒಂದು ಹಂಚ್ಕೊಳ್ಲಿಕ್ಕೊಂದು ಜೀವ ಬೇಕ್ರಿ. ಸೊ ಆ ಜೀವನ ನಮ್ಗೆ ಹಿಂಸೆ ಕೊಟ್ಟರೆ ಕಷ್ಟ ಆಗ್ಬಿಡುತ್ತೆ. ನಾನು ಅದಕ್ಕೆ ಅದೊಂದು ಹೇಳೋಕೆ ಇಷ್ಟಪಡ್ತೀನಿ. ಆ ಜೀವನೇ ನಾವು ಏನೋ ಒಂದು ಇಷ್ಟಪಟ್ಟಿರೋ ಜೀವನ ನಮ್ಗೆ ಹಿಂಸೆ ಕೊಟ್ಟರೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕಿಂತ ಒಂದು ಬೇಜಾರು, ಒಂದು ಅಸಮಾಧಾನ, ಲೈಫ್ ಲೈಫ್ ಎಂಡ್ ಯಾವುದು ಇರಲ್ಲ. ಸೊ ಮನುಷ್ಯತ್ವ, ಮಾನವೀಯತೆ ಬಿಟ್ಟು ಯಾರಾಗಿರ್ಬೋದು, ಗಂಡು ಹೆಣ್ಣು ಯಾರಾಗಿರ್ಬೋದು, ಅದನ್ನ ಮರ್ತು ನೀವು ಬದುಕಬೇಡಿ. ಆ ಅದು ಅದು ಶಾಶ್ವತ ಅಲ್ಲ ನನ್ನ ಪ್ರಕಾರ. ನಿಮಗೆ ನೀವು ಕ್ವಶನ್ ಮಾಡಿ. ಓಕೆ, ಸೊ ಮುಂದಿನ ದಿನಗಳಲ್ಲಿ ನನಗೇನು ಅನಿಸುತ್ತೆ ನೋಡಿ, ನಾನು ಖಂಡಿತ ಮಾತಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕಮೆಂಟ್ ಮಾಡಿ, ಎಷ್ಟು ಸರಿ ತಪ್ಪ, ಅದು ನಾನು ಹೇಳ್ತಿರೋದು ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಎಫೆಕ್ಟ್ ಆಗ್ತಿದೆ ಅನ್ನೋ ನೋಡಿ. ಸೊ ನಿಮ್ಗೆ ತಿಳಿಸಿ. ಓಕೆ, ಸೊ ನನ್ನ ಈ ವಿಡಿಯೋನ ಒಂದು ಮುಗಿಸ್ತಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ಕೆಲವೊಂದು ನನ್ನ ಥಾಟ್ಸ್ ನಿಮ್ಗೆ ನಿಮ್ಗೆ ನಿಮ್ಗಳ ಜೊತೆ ಹಂಚ್ಕೋಬೇಕು ಅಂತ ನನ್ನ ಮನಸ್ಥಿತಿ ಬಂದಿದೆ, ಖಂಡಿತ ಹಂಚ್ಕೊಳ್ತಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ಬೇರೆ ಬೇರೆ ಟಾಪಿಕ್ ಜೊತೆ ಈ ಥರ ಮಾತಾಡ್ತಿರ್ತೀನಿ. ಏನಕ್ಕಂದರೆ ಇವಾಗಿನ ಪರಿಸ್ಥಿತಿ, ಇವಾಗಿನ ತಾಪತ್ರೆ, ಒಬ್ರನ್ನ ಒಬ್ರು ಕೊಲ್ಲೋದು, ಒಬ್ರನ್ನೊಬ್ರು ಕೊಲ್ಲೋದು, ಗಂಡ ಹೆಂಡ್ತಿನ ಕೊಲ್ಲೋದು, ಹೆಂಡತಿ ಗಂಡನ ಕೊಲ್ಲೋದು. ಇವಾಗ ಏನಾಗಿದೆ ಅಂದ್ರೆ, ಇವಾಗ ಏನಾಗಿದೆ ಅಂದ್ರೆ ಈ ಇವಾಗ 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 ಏನ ಇವಾಗ ಮುಂಚೆ ಏನಿತ್ತೆಲ್ಲ ಗಂಡ್ಮಕ್ಳೇ ಅನಾಚಾರ ಮಾಡೋದು ಅಂಥದ್ದೆಲ್ಲ ಇತ್ತು. ಬಟ್ ಇವಾಗ ಹೆಣ್ಮಕ್ಳು ಮಾಡ್ತಿದ್ದಾರೆ, ಧರ್ಮ ಬಿಡ್ತಿದ್ದಾರೆ, ಅನಾಚಾರ ಮಾಡ್ತಿದ್ದಾರೆ. ಸೊ ಏನೇನೇನು ತಪ್ಪು ನಡೀತಿದೆ. ಬಟ್ ಆ ಪ್ರಪಂಚನ ಅಂಥವ್ರನ್ನ ನಾವು ಸರಿ ಮಾಡೋಕ್ಕಾಗಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ನಮ್ಮಲ್ಲಿ ಪರಿವರ್ತನೆ ಆಗ್ಬೇಕು ಅನ್ನೋದು ನನ್ನೊಂದು ವಿಡಿಯೋದ ಮೂಲ ಉದ್ದೇಶ.
ಅಷ್ಟೇ. ನನ್ನ ನನ್ನ ಮಾತು ಯಾರಿಗೆ ಹರ್ಟ್ ಆಗಿದೆಯಾ ಇನ್ನೊಂದು ಮತ್ತೊಂದು ಗೊತ್ತಿಲ್ಲ. ನಾನು ಮಾತಾಡೋದು ನನ್ನ ಮನಸ್ಪೂರ್ವಕವಾಗಿ ಮಾತಾಡ್ತಿದ್ದೀನಿ, ನನ್ನ ಮನಸ್ಸಲ್ಲಿರುವಂಥದ್ದು ಮಾತಾಡ್ತಿದ್ದೀನಿ. ಸೊ ಸರಿ ತಪ್ಪು ನಾನು ಕೇಳೋಕೆ ಹೋಗಲ್ಲ. ನಿಮ್ಗೆ ಸರಿ ಅನಿಸಿದ್ರೆ ಖುಷಿ, ತಪ್ಪು ಅನಿಸಿದ್ರೆ ಕೂಡ ಖುಷಿನೇ. ಏನಕ್ಕಂದ್ರೆ ಮುಕ್ತವಾಗಿ ಮಾತಾಡ್ತಿದ್ದೀನಿ, ಯಾವುದೇ ಸ್ಕ್ರಿಪ್ಟು ಇನ್ನೊಂದು ಮತ್ತೊಂದು ಇಲ್ಲ. ನಾನು ಚಿಂತನೆ ಮಾಡ್ತಿದ್ದೀನಿ ಬಿಟ್ಟರೆ ಚಿಂತೆ ಮಾಡ್ತಿಲ್ಲ. ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ. ಇದು ಏನಕ್ಕೆ ಈ ಒಂದು ವ್ಯತ್ಯಾಸ ಅನ್ನೋದು, ಏನಕ್ಕೆ ಹಿಂಸೆ, ಏನಕ್ಕೆ ಹೋರಾಟ, ಹ್ಮ್? ಏನಕ್ಕೆ ಎಲ್ಲ ರೆಸ್ಪೆಕ್ಟ್ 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 ಅಂತ? ಗಂಡಿಗೆ ರೆಸ್ಪೆಕ್ಟ್ ಬೇಡವಾ? ಗಂಡಿಗೆ ಮನಸ್ಸಿಲ್ವಾ? ಭಾವನೆ ಇಲ್ವಾ? ಅದನ್ನೇನಕ್ಕೆ ಅರ್ಥ ಮಾಡ್ಕೊಳ್ತಿಲ್ಲ ಅನ್ನೋದೇ ನನ್ನೊಂದು question. Hmm so thank you, thank you so much. ಮುಂದಿನ ದಿನಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ನಾನು ಇದಕ್ಕೂ ಹೆಚ್ಚಿಗೆ ನನ್ನೊಂದು ಭಾವನೆಯನ್ನು ವ್ಯಕ್ತಪಡಿಸ್ತೇನೆ. So thank you so much, thank you.